ಪ್ಲೀಸ್.
ಬನ್ನಿ, ನೀವು ಬನ್ನಿ ಸರ್, ಬನ್ನಿ.
ಬನ್ನಿ ವೆಂಕಟೇಶ್ ಸರ್, ಸತೀಶ್ ಸರ್ ಬನ್ನಿ.
ಬನ್ನಿ, ನಿಂತ್ಕೊಳ್ಳಿ, ಬನ್ನಿ. ಫೋಟೋ ತೆಗಿತಾರೆಲ್ಲ, ಬನ್ನಿ ನಿಮ್ಮ ಆಫೀಸರ್ಸ್.
ಹಾಗೆ ಹಾಗೆ. ಅವರು ಒಕ್ಕಲಿಗರ ಸಂಘದ ಪ್ರೆಸಿಡೆಂಟ್ ಆಗಿದ್ದಾರೆ, ಏನೇನೋ ಕನ್ನಡದೆಲ್ಲ ಕೊಟ್ಟಿದ್ದಾರೆ.
ಚೆನ್ನಾಗಿ ಮಾತಾಡಿ.
ಹಾಗೆ ಸರ್, ನೀವು ಒಂಚೂರು ಕ್ಲೋಸ್ ಬನ್ನಿ ಸರ್.
ದಯಮಾಡಿ ಸ್ನೇಹಿತರು ಯಾರು ಆಚೆ ಹೋಗ್ಬಿಟ್ಟು, ದಯವಿಟ್ಟು. ತುಂಬಾ 5 ಮಿನಿಟ್ಸ್ ಅಷ್ಟೇ.
ಒಳ್ಳೆ ಸಂಸ್ಥೆಯಾಗಿ ನಡೀಲಿ ಸರ್. ಇದು ಒಂದು ಒಳ್ಳೆ ದಿನ ನಮ್ಗೆ ಮಾಡಿಕೊಟ್ಟಿದ್ದೀರಾ, ಅದಕ್ಕೆ ನಾನು ಎಷ್ಟು ಕೃತಜ್ಞತೆಯಾಗಿ ನಮ್ಮ ಲಯನ್ಸ್ ಸಂಸ್ಥೆ ಪರವಾಗಿ ನಿಮಗೆಲ್ಲರಿಗೂ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ವಿಷಯ, ನಾನು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿದ್ದೆ. ನಮ್ಮಲ್ಲಿ ಏನು ಮಾಡ್ತೀವಿ, ಒಂದು
ನಾನು ಮೋಟರ್ ಕ್ಲೈಮ್ಸಲ್ಲಿ ಆಮೇಲೆ ನಂಬರ್ 1 ತುಂಬ ಒಂದು ಇತಿಹಾಸ ಕ್ರಿಯೇಟ್ ಮಾಡಿದ್ವಿ. ಈ 100 ಜನದಲ್ಲೂ ನನಗೆ, ನಾನೇನು ಮೂರ್ತಿನ ಹೊಗಳಕ್ಕೆ ಹೇಳ್ತಿಲ್ಲ, the best gratitude ಇಟ್ಕೊಂಡು ತುಂಬ ಚೆನ್ನಾಗಿ ಬೆಳೆದಿರೋರು ಅಂದರೆ ಮೂರ್ತಿ. ಇಡೀ ಫ್ಯಾಮಿಲಿ ಗೊತ್ತು ನಿಮಗೆ, ಅವರ ತಂದೆ ತಾಯಿ, ಅವರ ಸಿಸ್ಟರು, ಅವರೆಲ್ಲ ಎಷ್ಟು ಸಂಸ್ಕಾರ ಇರೋ ಜನ ಇವರೆಲ್ಲ. ಏನೋ ಮಾಡಿ ಯಾವುದೋ ಮಾಡಿ ಏನೋ ಮಾಡೋಕ್ಕೆ ಲಾಯರ್ ಕೆಲಸದಲ್ಲೂ ತುಂಬ ಏನೋ ಇರ್ತಾರೆ, ಆದರೆ ಚೆನ್ನಾಗಿ ಬೆಳೆದಿದ್ದಾರೆ. ಆಗ ಲಯನ್ಸ್ ನಾನೇ ಹೇಳಿದೆ, ನೀವು ಲಾಯರ್ಗಳನ್ನ ನಂಬಾರ್ದಪ್ಪ, ನೀನು ಈ ಇವ್ರನ್ನ ನಂಬು ನೀನು ಅಂತ ಈಗ ಜಸ್ಟ್ ಹೇಳ್ತಿದ್ದೆ ನಾನು. ನಮ್ಮ ಲಾಯರ್ಗಳು ನಾವೆಲ್ಲ ಏನೇನೋ ಯೋಚನೆ ಮಾಡ್ತಾ ಇರ್ತೀವಿ, ಬೇರೆ ಬೇರೆ ದಾರಿಗಳು ಇರ್ತವೆ. ಆದರೆ ಇಲ್ಲೇನಿದ್ದಾರೆ ನೀವೆಲ್ಲ, you will be definitely very ಕಾಸ್ಗೆ ಅಥವಾ ಮತ್ತೆ ಇನ್ನೊಂದು ಯಾವ ಸರ್ವಿಸ್ಗೆ ಡೆಫಿನೆಟ್ ಆಗಿ ಬರ್ತೀರಾ ನೀವು. ನಮ್ಮ
ನನಗೆ ನಮ್ಮ ಜಯರಾಮ್ ಸರ್ ನನಗೆ ಲಯನ್ಸ್ ಕ್ಲಬ್ ಮೆಂಬರ್ ಮಾಡಿಸ್ಕೊಟ್ರು. ಅವತ್ತು ನನ್ನ ಫೀಸ್, ಲಯನ್ಸ್ ಫೀಸ್ ಕಟ್ಟೋಕ್ಕೂ ನಂಗೆ ಆಗಿಲ್ಲ, ನಮ್ಮ ಜಯರಾಮ್ ಸರೇ ಕಟ್ಟಿದ್ರು. ಅದು ಜಯಮಾಲ್ ಲಯನ್ಸ್ ಕ್ಲಬ್ ಅಂತ ಇತ್ತು. ಅದು ನಮಗೆ ಅಕ್ಷಯ ಬೆಂಗಳೂರು, ಲಯನ್ಸ್ ಕ್ಲಬ್ ಬೆಂಗಳೂರು ಅಕ್ಷಯ ಅಂತ ಹೇಳಿ ಸರ್ ನಮಗೆ ಇಂಡಕ್ಷನ್ ಮಾಡಿದ್ರು. ನಮ್ಗೆ ಏನು ಪ್ರೌಡ್ ಅಂದರೆ, ನಾನು ಮನೆಗೆ ಹೋಗಿ ಹೇಳಿದೆ, ನಾನು ಲಯನ್ಸ್ ಕ್ಲಬ್ ಮೆಂಬರ್ ಆಗ್ಬಿಟ್ಟಿದ್ದೀನಿ, ನಾನು ಜೀವನದಾಗ ಹಿಂದೆ ಬರೋದೇ ಇಲ್ಲ ಅಂತೇಳಿ. ಅಂದರೆ ಅಷ್ಟು ನಂಬಿಕೆ ಲಯನ್ಸ್ ಕ್ಲಬ್ ಅನ್ನೋ ಒಂದು ಸಂಸ್ಥೆ ಮೇಲೆ. ಆ ಫೋಟೋ ಈಗೂ ನಾನು ಇಟ್ಟಿದ್ದೀನಿ. ಲಯನ್ಸ್ ಅಕ್ಷಯ ಹೋಟೆಲಲ್ಲಿ ನನಗೆ ಮೆಂಬರ್ಶಿಪ್ ಬ್ಯಾಡ್ಜ್ ಎಲ್ಲ ಹಾಕಿ ನನಗೆ ನಮ್ಮ HR Jayaram ಸರ್ಗೆಲ್ಲ ಅದನ್ನು ನಾನು ಫ್ರೇಮ್ ಮಾಡಿ ಇಟ್ಟಿದ್ದೀನಿ. ಅವಾಗ ತುಂಬ. ಆದರೆ ಏನಂದರೆ, ನಾವು ಈ ನಮ್ಮ ವೃತ್ತಿ ಜೀವನದಲ್ಲಾಗ್ಬೋದು, ನಮ್ಮ ವ್ಯಕ್ತಿತ್ವದಲ್ಲಾಗ್ಬೋದು, ನಾವೇ ಒಂದು ಸ್ವಂತ ಮಾಡೋದು ಮಾಡ್ಬೋದು, ಅದು ಯಾರು ಮಾಡ್ಲಿಕ್ಕೆ ಆಗದಿರೋಂಥ ಕೆಲಸ ಅಲ್ಲ. ಆದರೆ ಯಾವುದೋ ಒಂದು ಸಂಸ್ಥೆ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದೆ ಅಂದರೆ ಆ ಸಂಸ್ಥೆ ಜೊತೆ ಕೈ ಜೋಡಿಸೋದು, ಆ ಸಂಸ್ಥೆನ ನಾವು ಉಪಯೋಗಿಸ್ಕೊಂಡು ಸಾರ್ವಜನಿಕರಿಗೂ ಸಹ ಸಹಾಯ ರೀತಿ ಮಾಡಿ ಸಂಸ್ಥೆ ಹೆಸರು ತರಬೇಕಾದ್ದು ಮೂರು ಉದ್ದೇಶಗಳು ಇರ್ತದೆ ಅಲ್ಲಿ. ಆ ಒಂದು ನಿಟ್ಟಿನಲ್ಲಿ ನಾನು ಇವತ್ತು ಸುಮ್ಮನೆ, ನಾನು ನಿನ್ನೆ ಸಂಜೆ ನಾನು ಯಾರು ನಮ್ಮ ಸ್ನೇಹಿತರಿಗೆಲ್ಲ ಫೋನ್ ಮಾಡ್ತಿದ್ದೆ, ಅಣ್ಣ ಬನ್ನಿ ಸಾರ್ ಬನ್ನಿ, ಒಂದು ಸುಮ್ಮನೆ ಒಂದೇನೋ ಲಯನ್ಸ್ ಕ್ಲಬ್ ಮೀಟಿಂಗ್ ಮಾಡ್ತಿದ್ದೀವಿ, ಯಾರೇ ದುಡ್ಡು ಕಲೆಕ್ಟ್ ಮಾಡ್ತಿದ್ದೀವಿ, MLM ಸಂಸ್ಥೆ ಅಲ್ಲ ನಮ್ಮದು, ಅಥವಾ ಈ ಬೇರೆ ಥರ ಯಾವುದೇ ರೀತಿಯಾದ ಫಂಡ್ ಕಲೆಕ್ಟ್ ಮಾಡೋಕೆ ನಿಮ್ಗೆ ಯಾರು ಫೋರ್ಸ್ ಮಾಡೋದಿಲ್ಲ. ಒಂದು ಫ್ರೆಂಡ್ಶಿಪ್ಗೋಸ್ಕರ ಮಾಡೋ ಸಂಸ್ಥೆಗಳಲ್ಲಿ ಸರ್ವಿಸ್ ವಾಲಂಟಿಯರ್ ಮಾಡ್ಬೋದು, ಇಲ್ಲ ವಾಲಂಟಿಯರ್ ಮಾಡೋಕ್ಕಾಗಲ್ಲ ಅಂತ ನಮ್ಮ ಸಾರ್ ಹೇಳ್ದಂಗೆ ಅವರು ಹಣ ಏನು ಕೊಡೋಕ್ಕಾಗದಿಲ್ಲ ಅಂದರೆ ಅವರು ಜಸ್ಟ್ ಅವ್ರು ನಮ್ಮ ಜೊತೆ ಸೇರ್ಕೊಂಡ್ರೆ ಅದೇ ಸರ್ವಿಸ್ಗೆ ಕೌಂಟ್ ಆಗ್ತದೆ. ಹಾಗಾಗಿ ನೀವೆಲ್ಲ ಬನ್ನಿ ನನಗೋಸ್ಕರ ಅಟ್ಲೀಸ್ಟ್ ಒಂದೆಲ್ಲ ಪರಿಚಯ ಮತ್ತೆ ಎಲ್ಲ ನಾವು ರಿಫ್ರೆಶ್ ಮಾಡೋಣ ಲಯನ್ಸ್ ಮೆಮೊರಿನ ಅಂತ ನಾನು ರಿಕ್ವೆಸ್ಟ್ ಮಾಡಿದೆ. ಬಟ್ ಇದೆಲ್ಲ ರಿಕ್ವೆಸ್ಟ್ ಮಾಡಿದ್ದು ಯಾಕೆಂದರೆ ನಾನು ಸುಮ್ಮನಿದ್ದೆ, ನನಗೆ ಬ್ಯುಸಿ ಪ್ರೊಫೆಷನಲ್ ವರ್ಕಲ್ಲಿ ಲಯನ್ಸ್ ಕ್ಲಬ್ ಬೇಡ ಸಾಕು, ಈಗ ಆಗಲ್ಲ ನಾನು ಸುಮ್ಮನಿದ್ದೆ. ಆದರೆ ನಮ್ಮ KT Chandranna ನಮ್ಮ ಭಾಗ್ಯ ಮೇಡಮ್ ಪರಿಚಯ ಮಾಡಿಬಿಟ್ಟು ನಾನು ಡಿಸ್ಟಿಕಲ್ಲಿ ಇದ್ದೀನಿ ಅಂತ ಹೇಳಿದ್ರು. ನನಗೆ ಅನಿಸ್ತಾವಾಗ ನನಗನ್ನಿಸ್ತಾವಾಗ ಇಲ್ಲ, ನಮ್ಮ ಲಯನ್ಸ್ ಕ್ಲಬ್ನ ಮತ್ತೆ ನಾನು ಮತ್ತೆ ಆಕ್ಟಿವೇಟ್ ಮಾಡಬೇಕು. ಆದರೆ ಆಕ್ಟಿವೇಟ್ ಮಾಡೋಕ್ಕೆ ನಮ್ಮ ನಮ್ಮ ಏನು ನಾನು ಈಗ ನಾನು ಈ ನನ್ನ ಈ ವೃತ್ತಿ ಜೀವನ ಶುರು ಮಾಡಿದ್ದು ಗಾಂಧಿನಗರ ವ್ಯಾಪ್ತಿನಲ್ಲಿ. ನಮ್ಮ ಮನೆ ಗಾಂಧಿನಗರ ವ್ಯಾಪ್ತಿಗೆ ಸೇರುತ್ತೆ, ಕಾಟನ್ ಪೇಟೆ. ನಾವು ಬೆಂಗಳೂರು ಮೂಲ, ನಾವು ಬೆಂಗಳೂರು ಕಟ್ಟಿದಾಗ ಬೆಂಗಳೂರು ಕಾಂಪೌಂಡ್ ಅವಾಗ ಗೇಟೆಡ್ ಕಮ್ಯುನಿಟಿ ಕೆಂಪೇಗೌಡರು ಕಟ್ಟಿಕೊಟ್ಟಿದ್ರು. ಈಗೇನು ಗೇಟೆಡ್ ಕಮ್ಯುನಿಟಿ ಕಟ್ಟಿದ್ದಾರೆ ರಿಯಲ್ ಎಸ್ಟೇಟ್ ಕಂಪ್ನಿಯವರು, ಆ ಥರ ಒಂದು ಗೇಟೆಡ್ ಕಮ್ಯುನಿಟಿ ಪೇಟೆ ಅಂತ ಬಂತು. ಪೇಟೆ, ಕೋಟೆ, ಪೇಟೆ ಅನ್ನೋ ಕಾನ್ಸೆಪ್ಟಲ್ಲಿ ನಾವು ಪೇಟೆ ಒಳಗೆ ನಮ್ಮ ಕುಟುಂಬ, ನಮ್ಮ ನಮ್ಮ ಒಂದು ಮನೆಗಳು ಯಾವ ಆ ಪೇಟೆ ಕಟ್ಟಬೇಕಾದ್ರೆ ಸುತ್ತ ಕೆಂಪೇಗೌಡರು ಅದನ್ನ ಒಂದು ಗೇಟ್ ವಾಲ್ ನಿರ್ಮಾಣ ಮಾಡ್ತಾರೆ. ಇವತ್ತು ಆ ವಾಲ್ ಇಲ್ಲ, ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ಕಾಟನ್ ಪೇಟೆ ರೋಡ್ ಮಾಡೋಕ್ಕೋಸ್ಕರ ಮತ್ತು ಯಲಹಂಕ ಗೇಟು ರೋಡ್ ಮಾಡೋಕ್ಕೋಸ್ಕರ ತೆಗೆದ್ಬಿಟ್ಟಿದ್ದಾರೆ. ಬಟ್ ಕೆಂಪೇಗೌಡರ ಕಾನ್ಸೆಪ್ಟ್ ಅವಾಗ ಏನಿತ್ತು, ಆ ನಮ್ಗೇನು ಪ್ರೌಡ್ ಅಂದ್ರೆ, ನಾವು ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಒಂದು ವಿಶ್ವವಿಖ್ಯಾತ ನಗರದಲ್ಲಿ ನಾವು ಅಲ್ಲಿ ನಿವೇಶನ ಇತ್ತು ನಮ್ಮದು ಕುಟುಂಬ. ಕೆ ಕೆ ಲೇನ್ ಅಂತ ಒಂದು ಕಂದಿನ ಕೃಷ್ಣಪ್ಪ ಗಲ್ಲಿ ಅಂತ ಇಲ್ಲಿ, ಅಲ್ಲಿ ನಮ್ಮ ತಂದೆಯವರೆಲ್ಲ ಅಲ್ಲೇ ಸ್ಕೂಲಲ್ಲಿ ಓದಿ, ನಾವು ಜೋಡಿದಾರ್ ಫ್ಯಾಮಿಲಿ ಆದ್ರಿಂದ ಯಾವುದೋ ಪಕ್ಕದಲ್ಲಿ ಒಂದು ಊರು, ಎರಡು ಮೂರು ಊರುಗಳನ್ನ ನಾವು ಜೋಡಿದಾರಿಕೆ ಮಾಡೋ ಸಂದರ್ಭದಲ್ಲಿ ನಾವು ಅಲ್ಲಿಂದ ಜಾಗ ಖಾಲಿ ಮಾಡಬೇಕಾಗಿ ಬಂತು. ಬಟ್ ಆಗ್ಬಿಟ್ಟು ಹೋಗಿದ್ದಾರೆ ಇಲ್ಲಿ. ಕೊನೆಗೆ ಮೈಸೂರಿಗೆ ಬಂತು, ಮೈಸೂರಿಂದ ಕರ್ನಾಟಕ ಗೌರ್ಮೆಂಟ್ ಆಯಿತು. ಆದರೆ ನಮ್ಮ ಗಾಂಧಿನಗರ ಅನ್ನೋ ಏರಿಯಾಗೆ ಅಲ್ಲಿ ನಾವು ಸರ್ವಿಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ತಮ್ಮ ಒಂದು ಅಮೂಲ್ಯ ಸಮಯನ ತಗೊತಾ ಇದ್ದೀವಿ. ಅದಕ್ಕೆ ನಾನು ದಯವಿಟ್ಟು ಕ್ಷಮೆ ಇರಲಿ ಒಂದು. ಆಮೇಲೆ ತಮ್ಗೆ ಏನಾದ್ರು ಆಸಕ್ತಿ ಇದ್ರೆ ನಾವು ನೇರವಾಗಿ ಬಂದು ಸಂಸ್ಥೆ ಸೇರಿಕೊಂಡು ಯಾರಾದ್ರೂ ಬಡವರು ಹೆಲ್ಪ್ ಮಾಡಬೇಕು ಅನ್ನೋ ಮನಸ್ಸಿದ್ರೆ, ನೋ ಫೋರ್ಸ್ ಇಲ್ಲ, ಬಲವಂತ ಇಲ್ಲ, ಅದು ಮಾಡ್ಬೋದು. ಅವ್ರು ನಾವು ವೈಯಕ್ತಿಕವಾಗಿ ನಾವು ಬೆಳಿತೀವಿ, ನಮ್ಮ ಒಂದು ಫ್ರೆಂಡ್ಶಿಪ್ ಸರ್ಕಲ್ ಜಾಸ್ತಿ ಆಗುತ್ತೆ. ಆಮೇಲೆ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಂಸ್ಥೆಯನ್ನು ನಾವು ಗುರುತಿಸ್ಕೊಂಡಾಗ ಒಂದು ಅನುಕೂಲ ಆಗಿದೆ. ಆಮೇಲೆ ಕ್ಯಾಂಪ್ಸ್ ಎಲ್ಲ ಮಾಡ್ತಾರೆ, ಮೆಡಿಕಲ್ ಕ್ಯಾಂಪ್ಸು, ಎಜುಕೇಷನ್ ಕ್ಯಾಂಪ್ಸು, ಆಮೇಲೆ ಏನು ಈ ಉದ್ಯೋಗ ಮೇಳಗಳು, ಇದೆಲ್ಲ ಮಾಡೋಕ್ಕೆ ಒಂದು ಒಂದು ವೇದಿಕೆ ಬೇಕು. ಅಂತ ವೇದಿಕೆ ಅದು ರೆಕಗ್ನಿಷನ್ ಆಗಿರೋ ವೇದಿಕೆ ಅಂದರೆ ಅದು ಇದುವರೆಗೂ ನಮ್ಮ ಲಯನ್ಸ್ ಸಂಸ್ಥೆಯಲ್ಲಿ ಯಾವುದೇ ಒಂದು ಕಳಂಕ ಇಲ್ಲ. ಬೇರೆ ಬೇರೆ ಸಂಸ್ಥೆಗಳು ಎಲ್ಲ ಥರ ಮಾಡಿ ಸಾರ್ವಜನಿಕರಿಗೆಲ್ಲ ಮೋಸ ಮಾಡಿದ್ದಾವೆ, ಆಮೇಲೆ ಅವರು ಮೋಸ ಹೋಗಿದ್ದಾರೆ. ಆದರೆ ಲಯನ್ಸ್ ಸಂಸ್ಥೆಯಲ್ಲಿ ನನ್ನ ಒಂದು ನಾಲೆಡ್ಜಲ್ಲಿ ಯಾವುದೇ ಒಂದು ಏನು ಸಾರ್ವಜನಿಕರಿಗೆ ಯಾವ ತೊಂದರೆ ಕೊಟ್ಟಿಲ್ಲ. ಹಣ ಕಳ್ಕೊಂಡಿದ್ದಾರೆ, ಸಮಯ ಕಳ್ಕೊಂಡಿದ್ದಾರೆ, ಏಜ್ ಕಳ್ಕೊಂಡಿದ್ದಾರೆ. ಆದರೆ ಸಂಸ್ಥೆಗೆ ಒಂದು ಒಳ್ಳೆಯ ಹೆಸರಿದೆ ಅಂತ ನನಗೆ ಬೈ ಡಿಫಾಲ್ಟ್ ಬಂದಿತ್ತು. ಆ ಉದ್ದೇಶದಿಂದ ನಾನು ನಮ್ಮ ಈ ಗಾಂಧಿನಗರ ಏರಿಯಾನೇ ಮಾಡಬೇಕು ಅಂತ ಹೇಳಿ ತಮ್ಮದೇ ಭಾಗ್ಯ ಮೇಡಮ್ಗೆ ಆಗ್ಬೋದು, ಅವ್ರಿಗೆ ನಾವೆಲ್ಲ ತುಂಬ ಫೋರ್ಸ್ ಮಾಡಿದ್ದೀನಿ. ಏನಾದರೂ ಮಾಡಿ ಗಾಂಧಿನಗರ ಅನ್ನೋ ಒಂದು ಟ್ಯಾಗ್ ಲೈನ್ ಕೊಟ್ಟರೆ ನಮ್ಗೆ ಅನುಕೂಲ ಆಗುತ್ತೆ. Lions Club of Bengaluru Gandhinagar, Gandhi ಅನ್ನೋರು ಒಂದು ನಮ್ಗೆ ಬರಬೇಕು. ಯಾಕೆ ಗಾಂಧಿ ಅನ್ನೋರು ಯಾಕೆ ಬರಬೇಕು ಅಂದರೆ, ಇವತ್ತು ಇರಾನ್ ಇರಾಕ್ ವಾರ್ ನೋಡಿದ್ರಿ, ಇರಾನು ಅದು ಮೊನ್ನೆ ವಾರ್ ನೋಡ್ತಾ ಇದ್ದೀರ. ಒಂದು ನಮ್ಮ ನಮ್ಮ ಒಂದು ಸ್ವತಂತ್ರ ಬಂದಿರತಕ್ಕಂಥ ಯುದ್ಧ ಇಲ್ಲದೆ ನಾವು ಸಾವರ್ನಿಟಿ ಗಳಿಸಿರೋದ್ರಿಂದ ಗಾಂಧಿ ಅನ್ನೋ ಒಂದು ತತ್ವದಿಂದ, ಆ ಗಾಂಧಿಯನ್ ತತ್ವ, ನಾನು ಹೇಳೋದು ಗಾಂಧಿಯನ್ ತತ್ವ ಅಂದ್ರೆ ನೀವು ಗಾಂಧಿಯನ್ ತತ್ವನ ಪೂರ್ತಿ ಫಾಲೋ ಮಾಡಿ ನಾನು ಕೇಳ್ಕೊಳಕ್ ಹೋಗಲ್ಲ. ಇದು ಗಾಂಧಿಯನ್ ತತ್ವ 75 ವರ್ಷ ಆಗೋಗಿದೆ. ಆದರೆ ಗಾಂಧಿಯ ಪ್ರಿನ್ಸಿಪಲ್ಸು, ಗಾಂಧಿ ಅಳವಡಿಸ್ತಕ್ಕಂಥ ಕೆಲವು ಏನಿದಾವೆ ಇವತ್ತು ಸಂವಿಧಾನದಲ್ಲಿದ್ದಾವೆ.
ಗ್ರಾಮ ಸ್ವರಾಜ್ಯ ಇರ್ಬೋದು, ಸಾವರಿಟಿ ಸ್ಟೇಟ್ ಇರ್ಬೋದು, ಎಲ್ಲ ಥರದ್ದು ನಮ್ಮ ಸಂವಿಧಾನದಲ್ಲಿ ಗಾಂಧಿ ತತ್ವಗಳು ಅಳವಡಿಸ್ಕೊಂಡಿದ್ದಾರೆ. ಹಂಗಾಗಿ ನಮ್ಮ ಗಾಂಧಿ ಅನ್ನೋ ಒಂದು ವರ್ಡ್ನ ತಾವು ತಮ್ಮ ತಮ್ಮ ಸಂಸ್ಥೆ ಮುಖ್ಯಸ್ಥರು ಕೇಳೋದೇನೆಂದರೆ, ಎಲ್ಲೋ ಒಂದು ರೀತಿಯಲ್ಲಿ ಗಾಂಧಿನಗರ ಅಂತ ಒಂದು ನಮ್ಮ ಕ್ಲಬ್ಬಲ್ಲಿ ಬಂದರೆ ನಮಗಿನ್ನ ಜಾಸ್ತಿ ಸ್ಪಿರಿಟ್ ಬರ್ತದೆ.
ಅಲ್ಲ, ನೀವು ಯಾವುದೇ ಫೀಲ್ಡಲ್ಲಿದ್ರು ಗಾಂಧಿನಗರ ಸರ್ವಿಸ್ ಮಾಡ್ಬೋದು.
ಬಟ್ ಗಾಂಧಿನಗರ ನೀವು ನಮ್ಮಲ್ಲಿ ಲಿಮಿಟೇಷನ್ಸ್ ಇಲ್ಲ, ನೀವು ಪ್ರಪಂಚದ ಎಲ್ಲಿ ಬೇಕಾದ್ರೂ ಆಕ್ಟಿವಿಟಿ ಮಾಡ್ಬೋದು. ಬಟ್ ಆದರೆ ಗಾಂಧಿನಗರ ಅಂತ ಇಟ್ಕೊಳ್ಳಿಕ್ಕೆ ಈಗ ಆಲ್ರೆಡಿ ಇರೋದ್ರಿಂದ ಅದು ಗಾಂಧಿನಗರ ಇಟ್ಕೊಳ್ಳೋಕ್ಕಾಗಲ್ಲ.
ಅದಕ್ಕೆ ಏನಾದರೂ ಆ್ಯಡು
ಲಯನ್ಸ್ ಕ್ಲಬ್ ಆಫ್ Bengaluru Kempegowda
sir Bengaluru Gandhinagar ಅಂತ ಹೇಳಿ, Bengaluru Gandhinagar ಅಂತ.
sir sir ಏನು?
ಮೇಡಮ್ ನಿಮ್ಮ ಕ್ಲಬ್ಬಲ್ಲಿ ಇದ್ದೆ ಅಂತ ಹೇಳಿದ್ರು ಅವರು, ನಿಮ್ಮ ಡಿಸ್ಟಿಕಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ ಅಂತ. ನನಗೆ ಅವಾಗ ತುಂಬ ಖುಷಿ ಆಯಿತು. ಓ ಒಳ್ಳೇದಾಯಿತು ಸರ್, ಹಾಗಾದರೆ ನಾವೊಂದು ಕ್ಲಬ್ ಮಾಡ್ತಾ ಇದ್ದೀವಿ, ನೀವು ಶುರು ಮಾಡಿ ಅಂತ. ನಾನು ಅಕ್ಷಯ ಕ್ಲಬ್ಬಲ್ಲಿ ಇದ್ದೆ ಮೇಡಮ್, ಹಾಗಾಗಿ ನನಗೆ ತುಂಬ ಇಂಟ್ರೆಸ್ಟ್ ಇದೆ, ನಮಗೊಂದು ಕ್ಲಬ್ ಮಾಡಿಕೊಡಿ ಅಂದರು. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನೋ ಥರ ಏನು ಮಾಡಿದ್ರೆ ಖಂಡಿತ ಸರ್ ಮಾಡ್ತೀವಿ ಅಂತ. ಸುಮ್ಮನೆ ಹೀಗೆ ನನ್ನ ಮಗಳು ಬಂದಿದ್ಲು, ಅವಳು ದುಬೈನಲ್ಲಿ ವಕೀಲರ ಸಂಘದ ಪ್ರೆಸಿಡೆಂಟ್ ಆಗಿದ್ಲು. ಆ ವಿಷಯ ಮಾತಾಡ್ತಾ ಇರುವಾಗ ಈ ವಿಷಯ ಬಂದು ಈಗ ಒಂದು ಕ್ಲಬ್ಬು ಪ್ರಾರಂಭ ಆಯಿತು. ಅದಕ್ಕೆ ನಾನು ನಮ್ಮ ಸರ್ ಇದು ನಾನು RLN ಮೂರ್ತಿಯವರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಯಾಕೆಂದರೆ ಒಂದು ಒಳ್ಳೆ ಇದನ್ನು ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ ನಾವು. ಶುಕ್ರವಾರ ಆಶಾ ಶುಕ್ರವಾರ ಸ್ಟಾರ್ಟ್ ಮಾಡಿದ್ದೀವಿ. ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. Thank you sir, ನಾನು ಸಪೋರ್ಟ್ ಮಾಡಿದ್ವಿ. ಕ್ಲಬ್ಬು ಹೇಗೆ ಅಂತಂದರೆ, ನಾನು 20 ವರ್ಷ ಆಯಿತು ಲಯನ್ಸ್ ಕ್ಲಬ್ ಸಂಸ್ಥೆಗೆ ಸೇರಿ. ನಾನು ಹಾಗೇ ಇದ್ದೆ, ಎಲ್ಲ ಥರ ಒಂಥರ ಅಡುಗೆ ಮಾಡ್ಕೊಂಡು ಮನೇಲೇ ಇದ್ದವಳು ನಾನು, ಹೊರಗಡೆ ಬಂದವಳೇ ಅಲ್ಲ. ನಾನು ಫಸ್ಟು ಪ್ರೆಸಿಡೆಂಟ್ ಆದಾಗ 10 ವರ್ಷ ಹಂಗೆ ಹೋದೆ, ಹೋಗೋದು, ಮೀಟಿಂಗ್ ಮಾಡೋದು, ತಿನ್ನೋದು, ಬರೋದು ಮಾಡ್ತಾ ಇದ್ದೆ. ನಮ್ಮ ಸೀನಿಯರ್ಸ್ ಎಲ್ಲ ಬಿಡಲಿಲ್ಲ ನನಗೆ, ಗಲಾಟೆ ಮಾಡಿ ನೀನು ಪ್ರೆಸಿಡೆಂಟ್ ಆಗಲೇಬೇಕು, ಕೇಪಬಲ್ ಇದೆಯಾ ಅಂತೇಳಿ ನನಗೆ ಪೋಸ್ಟ್ ಕೊಟ್ಟರು. ನಾನು ಪ್ರೆಸಿಡೆಂಟ್ ಆದಾಗ ನಮ್ಮ ಮೋಹನ್ ಅವರು ಗವರ್ನರ್. ನನಗೆ ಅವ್ರ ಪಕ್ಕ ಕೂತ್ಕೊಳ್ಳೋಕೆ ಮುಜುಗರ, ಯಾವತ್ತೂ ಕೂತು ಅಭ್ಯಾಸ ಇಲ್ಲ, ಗಂಡಸುಗಳ ಪಕ್ಕ ಕೂತು ಮಾತಾಡಿ ಏನು ಗೊತ್ತಿಲ್ಲ, ಅವ್ನು ಮುದ್ರಕೊಂಡು ಮುದ್ರಕೊಂಡು ಕೂತ್ಕೋತಾ ಇದ್ದೆ ಅವತ್ತು. ಇವತ್ತು ಇಷ್ಟು ಬೋಲ್ಡಾಗಿ ಇದ್ದೀನಿ ಅಂದರೆ ಅದು ನಿಮಗೆ ಲಯನ್ಸ್ ಸಂಸ್ಥೆನೇ ಕಾರಣ ನನಗೆ.
ಈ ಒಂದು ಸೇವೆ ಮಾಡೋ ಉದ್ದೇಶದಿಂದ, ಸಾರ್ವಜನಿಕರಿಗೆ ಅವಶ್ಯಕತೆ ಇರೋರಿಗೆ, ಬಡವರಿಗೆ ಸೇವೆ ಮಾಡೋ ಉದ್ದೇಶದಿಂದ ಏನು ಲಯನ್ಸ್ ಸಂಸ್ಥೆ ಸುಮಾರು ವರ್ಷಗಳಿಂದ ಒಂದು ಕಾರ್ಯಕ್ರಮ ಹಾಕೊಂಡ್ಬರ್ತಿದೆ. ಆ ಕಾರ್ಯಕ್ರಮ ನಮ್ಮ ಕ್ಷೇತ್ರ ಮತ್ತು ನಮ್ಮ ಒಂದು ಗಾಂಧಿನಗರಕ್ಕೂ ಸಿಗಬೇಕು ಅಂತೇಳಿ ನಾನು ನಮ್ಮ ಗಾಂಧಿನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 7 ವಾರ್ಡ್ಗಳ ಮುಖಂಡರನ್ನ ಪೂರ್ತಿ ಚರ್ಚೆ ಮಾಡಿ, ಅದ್ರ ಜೊತೆಯಲ್ಲಿ ಗಾಂಧಿನಗರ ವಾರ್ಡ್ನಲ್ಲಿ ಬರ್ತಕ್ಕಂಥ ಏನು ವಕೀಲರು ನನ್ನ ಸ್ನೇಹಿತರು ಪ್ರಾಕ್ಟೀಸ್ ಮಾಡ್ತಾರೆ ಅವರೆಲ್ಲ ನಾನು ಫ್ರೆಂಡ್ಸೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ದಕ್ಕೆ, ಇಲ್ಲ ಗಾಂಧಿನಗರ ಮಟ್ಟಕ್ಕೆ ನಾವೊಂದು ಲಯನ್ಸ್ ಕ್ಲಬ್ ಮಾಡೋಣ ಅಂತ ಹೇಳಿದಾಗ ಪ್ಲಾನ್ ನಾವು ಮಾಡಿದ್ದು. ಅದೇನೋ ರೋಗಿ ಬಯಸಿದ್ದು ಹಾಲನ್ನು ವೈದ್ಯ ಹೇಳಿದ್ದು ಹಾಲು ನನಗೆ. ಅವಾಗ ನಮ್ಮ ಚಂದ್ರಣ್ಣ ಅವರು ಮತ್ತು ಭಾಗ್ಯ ಮೇಡಮ್ ಅವರು ಹೇಳಿದ್ರು, ಈ ಥರ ಒಂದು ನಾನು ಲಯನ್ಸ್ ಕ್ಲಬ್ಬಲ್ಲಿದ್ದೀನಿ ಅಂತ. ನಾನು ಇಮಿಡಿಯೇಟ್ ಮೇಡಮ್ಗೆ ಹೇಳ್ಬಿಟ್ಟೆ, ಮೇಡಮ್ ದಯವಿಟ್ಟು ನಮಗೊಂದು ಕ್ಲಬ್ ಮಾಡಿಕೊಡಿ, ನಾವು ನಿಮ್ಮ ಜೊತೆ ಸೇರ್ಕೊಂಡು ನಾವು ಸರ್ವಿಸ್ ಮಾಡ್ತೀವಿ ಅಂತ. ಆ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಬಂದಾಗ ಮೊದಲನೇ ದಿನವೇ ನನ್ನ ವಕೀಲ ಸ್ನೇಹಿತರಾಗ್ಬೋದು, ನನ್ನ ಆತ್ಮೀಯ ಸ್ನೇಹಿತರುಗಳು ಬೆಂಗಳೂರಿನ ಎಲ್ಲ ಭಾಗದಿಂದ ಬಂದಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ಗಾಂಧಿನಗರ ವಾರ್ಡ್ನ ಎಲ್ಲ ಮುಖಂಡರು ಮತ್ತು ನಮ್ಮ ಒಂದು ಈ ಪಕ್ಷದ ಮುಖಂಡರುಗಳೆಲ್ಲ ಬಂದಿದ್ದಾರೆ. ನನಗೆ ತುಂಬ ಖುಷಿಯಾಗಿದೆ. ನಾವು ಅವರೆಲ್ಲ ಎಲ್ಲ ಸಹಕಾರದಿಂದ ಮತ್ತು ಸಂಸ್ಥೆಯ ಸಹಕಾರದಿಂದ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆ ಏನು ಮಾತೃ ಸಂಸ್ಥೆಗಳ ಎಲ್ಲ ನಿಯಮ ಉಪನಿಯಮಗಳನ್ನ ಪಾಲನೆ ಮಾಡಿಕೊಂಡು ಸರ್ವಿಸ್ ಮಾಡೋಕ್ಕೆ ನಾವು ಸಿದ್ಧರಿದ್ದೀವಿ ಅಂತೇಳಿ ನಾವೇ ಒಂದು ಪ್ರದರ್ಶನ
ಬೇಕಾದ್ರೆ ಆಗ್ಬೋದು, ಆದರೆ 20ಅಂತೂ ಇರಲೇಬೇಕು. 20ಕ್ಕಿಂತ ಹೆಚ್ಚಿಗೆ ಜನ ಬಂದರೆ ಆ ಸಂಸ್ಥೆನ ಪ್ರಾರಂಭ ಮಾಡೋಕ್ಕೆ, ಯಾಕೆಂದರೆ ಅವರೆಲ್ಲರೂ ಸಂಸ್ಥಾಪಕ ಸದಸ್ಯರಾಗ್ತಾರೆ. ಆ ಸಂಸ್ಥಾಪಕ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರು, ಸೆಕ್ರೆಟರಿ, ಟ್ರೆಸರರ್ ಎಲ್ಲರೂ ಕೂಡ ಸಂಸ್ಥಾಪಕ ಮೆಂಬರ್ಗಳಾಗ್ತಾರೆ.